ಗೆಳೆಯರೇ, ಈ ವಿಡಿಯೋದಲ್ಲಿ ನಾಲ್ಕು ಐಟಮ್ಸ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ ಅದಾವ, ಅದ್ರ ಕಂಡೀಷನ್ ಹೇಗೈತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ನಿಮಗೆ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಯಾಕಪ್ಪ ಅಂದ್ರೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಲ್ಲಿ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರೇ, ಒಂದು ಟ್ರ್ಯಾಕ್ಟ್ರು, ಒಂದು ಎರಡು ಗಾಲಿ ಟಿಲ್ಲರು, ಒಂದು ಡಬಲ್ ಫಲ್ಟಿ ನೇಗಿಲು, ಒಂದು ಕುಂಟಿ, ನಾಲ್ಕು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ರ್ಯಾಕ್ಟರ್ ಯಾವುದೈತಪ್ಪ ಅಂದ್ರೆ ಸೋನಾಲಿಕಾ DI 750 RX ಐತಿ. ಆಮೇಲೆ ಒಂದು ಎರಡು ಗಾಲಿ ಟೇಲರ್ ಐತಿ, ಒಂದು ಸಾಯಿ ಕಂಪ್ನಿ ಡಬಲ್ ಫಲ್ಟಿ ನೇಗಿಲು ಐತಿ, ಒಂದು ಕುಂಟಿ ಐತಿ. ನಾಲ್ಕು ಐಟಮ್ಸ ಗುಡ್ ಕಂಡೀಷನ್ದವ. ಆಮೇಲೆ ಮಾಡಲ್ 2023 ಅಂತ ಹೇಳ್ಯಾರ ಟ್ರ್ಯಾಕ್ಟರ್ದ. ನಾಲ್ಕು ಐಟಮ್ಸ್ ನಿಮಗೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಗೆಳೆಯ, ಟ್ರ್ಯಾಕ್ಟರ್ ಆಯಿತು, ಟೇಲರ ಮಹಾರಾಷ್ಟ್ರ ಪಾಸಿಂಗ್ ಅದಾವ, ಲೊಕೇಶನ್ ಕೂಡ ಮಹಾರಾಷ್ಟ್ರ ಅಂತ ಹೇಳ್ಯಾರ. ನಿಮಗೂ ನಾಲ್ಕು ಐಟಮ್ಸ್ ಅದ, ನೀವು ತೊಗೊಲಿ ಬೇಕಾದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳಾರ್ದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ನಿಮಗೂ ಹಳೆವ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇವು ನಾಲ್ಕು ಐಟಮ್ಸ್ ಫೈನಲ್ ರೇಟ್ ಗೆಳೆಯರೇ 9 ಲಕ್ಷ ರೂಪಾಯಿ ಹೇಳ್ಯಾರ. 2023 ಮಾಡಲ್ ಐತಿ. ಟ್ರ್ಯಾಕ್ಟರ್ದು ಟೇಲರ್ದು ಪೇಪರ್ಸ್ ಕ್ಲಿಯರ್ ಅದಾವ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ತೊಗೋಬೋದು.